ಓಕೆ, ಇನ್ನು ಹೊಸದಾಗಿ ಯಾರಾದರೂ ನಟನೆ ಕ್ಷೇತ್ರಕ್ಕೆ ಬರ್ತಾರೆ ಅಂತ ಹೇಳಿದ್ರೆ ನೀವು ಅವ್ರಿಗೆ ಏನಾದರೂ ಟಿಪ್ಸ್ ಕೊಡೋದಾದ್ರೆ ಏನು ಹೇಳ್ತೀರಾ?
First learn the skill. ಬೇರೆ ಎಲ್ಲ ಸೆಕೆಂಡ್ರಿ ಇದೆ. ಅಂದರೆ ಲುಕ್ಸ್ ಆಗಲಿ ಅಥವಾ ಎನಿಥಿಂಗ್ ಲೈಕ್ ಅದಿರಬೇಕು. See, first attraction is good, but ಅದೆಲ್ಲ ದಾಟಾದ್ಮೇಲೆ the only thing which will make you stay here ಅದು ನಿಮ್ಮ ಆ್ಯಕ್ಟಿಂಗು. ಸೊ ಫಸ್ಟ್ ಅದ್ರ ಮೇಲೆ ಫೋಕಸ್ ಮಾಡಬೇಕು. ಅವಕಾಶ ಅನ್ನೋದು ರ್ಯಾಂಡಮ್ ಆಗಿ ಬರುತ್ತೆ. It's like coin toss ಥರ. So you never know. But ಬಂದಾಗ if you are not prepared, trust me, that will be your last opportunity. So ಅವಕಾಶ ಬಂದಾಗಂತೂ just hit the jackpot.
ಇವಾಗ ನಿಮ್ಗೆ ಯಾರಾದರೂ ಹುಡುಗಿ ಬಂದು ಪ್ರಪೋಸ್ ಮಾಡಿದ್ರೆ ನಿಮ್ಮ ಹೇಗಿರುತ್ತೆ ನಿಮ್ಮ ರಿಯಾಕ್ಷನ್ ಅಂತ?
ಸರಿ ಅಂತ ಅಷ್ಟೇ.
ಅಷ್ಟೇ ಅಂದರೆ ನಿಮಗೆ ಲವ್ ಆ ಥರ ಯಾವುದ್ರಲ್ಲೂ ಇಂಟ್ರೆಸ್ಟ್ ಇಲ್ದಂಗೆ ಕಾಣಿಸ್ತದೆ?
I am not even looking for it. ಅಂದರೆ ನೀವು ಅದನ್ನೇ ಹುಡುಕ್ತಿದ್ದಾಗ you try to look for it ಎಲ್ಲೋ ಒಂದು ಕಡೆ. I am mentally completely prepared, okay, this is not what I want, I am not in search of it.
ಇವಾಗ ನಿಮ್ಗೆ ಏನಾದರೂ ಪಾತ್ರ ಸಿಕ್ಕಿದ್ದು, ನೀವು ಆ ಪಾತ್ರನ ರಿಜೆಕ್ಟ್ ಮಾಡಿ ಆಮೇಲೆ ಅದನ್ನ ಬೇರೆಯವ್ರು ಆಯ್ಕೆ ಮಾಡಿ ಅದು ಹಿಟ್ ಆದ್ಮೇಲೆ ಅಯ್ಯೋ ನಾನು ಮಿಸ್ ಮಾಡ್ಕೊಂಡ್ಬಿಟ್ನಲ್ಲಪ್ಪ ಈ ಪಾತ್ರ ಅಂತ ಅನ್ಸಿದ್ಯಾ?
ಇಲ್ಲ, I am kind of a person, I feel happy for the other person. ಅಂದರೆ ಓಕೆ, ನಾನು ಮಿಸ್ ಮಾಡಿದೆ, ಯಾರೋ ಒಬ್ರು ಮಾಡಿ ಹಿಟ್ ಆದರೆ like I feel happy about it. Maybe ಅದು ನಾನು ಮಾಡಿದ್ರೆ ಅಷ್ಟು ಹಿಟ್ ಆಗ್ತಿರ್ಲಿಲ್ವೇನೋ. ಆ್ಯಂಡ್ ಅದು ಯಾರು ಮಾಡ್ಬೇಕು ಅವರೇ ಮಾಡಿದ್ರೇ it works. So I feel happy about it. ನನಗೆ ಯಾವುದಾದ್ರೂ ಬೇಜಾರು ರಿಗ್ರೆಟ್ ಯಾವುದೂ ಆಗಿಲ್ಲ.
ನಿಮ್ಮ ಲೈಫಲ್ಲಿ ಮರೆಯಲಾಗದ ಕ್ಷಣ ಅಂತ ಯಾವುದಾದ್ರೂ ಇದೆಯಾ?
ಪ್ರತಿ ಒಂದು ಅಂದರೆ obviously winning makes you happy and make you remember. ಯಾವತ್ತೋ ಒಂದಿನ.
ಬಟ್ ಆದರೂ ಏನೋ ಒಂದು ಕ್ಷಣ ಅನ್ನೋದು ಇರುತ್ತಲ್ಲ ಲೈಫಲ್ಲಿ, ನಾವು ಮರೆಯೋಕ್ಕೆ ಆಗೋದಿಲ್ಲ ಅಂತ.
ಇಲ್ಲ, I have a very bad memories in these kind of memories. So ಆ ಥರದ್ದು ಯಾವುದೂ ಇಲ್ಲ ಅಂದರೆ ಪರ್ಟಿಕ್ಯುಲರ್ಲಿ ಹೇಳೋ ಥರದ್ದು. ಓಕೆ, ಹೇಳೋದಾದರೆ ಫಸ್ಟ್ ಅವಾರ್ಡ್ ಬಂದಾಗ ಅಂದರೆ ಯೂಶ್ವಲಿ ಏನಾಗುತ್ತೆ ಅಂದರೆ ನಿಮಗೆ ಯಾವಾಗ ಒಂದು ಯಾವುದೇ ಒಂದು ಇದ್ರ ಮೇಲೆ ಮೋಹ ಹೋದ್ಮೇಲೆ ಅದು ನಿಮಗೆ ಸಿಗೋದಂತೆ. ಸೊ ಸಿಕ್ಕಿದಾಗ ಅದು ಮೆಮೊರಿ ಆಗಿ ಲೈಕ್ ಮೆಮೊರೇಬಲ್ ಆಗಿ ಉಳ್ಕೊಳ್ಳಲ್ಲ, ಮೆಮೊರಿಯಾಗಿ ಉಳ್ಕೊಳ್ಳುತ್ತಷ್ಟೇ.
ಓಕೆ, ಫಸ್ಟ್ ಅವಾರ್ಡ್ ಅಂತ ಹೇಳ್ತಿದ್ರೆ ಅದ್ರ ಬಗ್ಗೆ ತಿಳಿಸ್ಕೊಡಿ, ಹೇಗೆ ಅನಿಸ್ತು ನಿಮಗೆ ಆ ಮೂಮೆಂಟ್ ಅಂತ?
ಅಂದರೆ ಅದಕ್ಕಿಂತ ಮುಂಚೆ ಸುಮಾರು ಸಲ ಯಾವುದೋ ಒಂದು ಮೂಲೆಯಲ್ಲಿ ಕೂತ್ಕೊಂಡು ನೋಡ್ತಾನೆ ಇರ್ತಿದ್ದೆ, ಎಲ್ಲ ಸ್ಟೇಜ್ ಮೇಲೆ ಹೋಗೋದು, ಅವಾರ್ಡ್ ತಗೊಳ್ಳೋದು. ಆ್ಯಂಡ್ ನನಗೆ ಗೊತ್ತಿತ್ತು no one will even consider me. But ಆದರೂ ಒಂದು ಹೋಪ್ ಇತ್ತು, okay, some day I will walk that line, I stand there, I lift it up. So ಅದು ನಿಜವಾಗ್ಲೂ ಆದಾಗ ಅಂದರೆ ಅದು ಯಾವುದೋ ಮೂಲೆಯಲ್ಲಿ ಕೂತ್ಕೊಂಡು ನೋಡ್ತಿದ್ದಿದ್ದು, ಇಲ್ಲಿ ನಡ್ಕೊಂಡು ಹೋಗ್ತಿದ್ದು, ಎರಡು ಜೊತೆಲೆ ಫ್ಲ್ಯಾಶ್ ಆಗ್ತಿತ್ತು.
ಓಕೆ, ಬಿಗ್ ಬಾಸ್ ಮಿನಿ ಸೀಸನಿಗೆ ಹೋಗಿದ್ರಿ, ತದನಂತರ ಈಗ ಇನ್ನೊಂದು ಸೀಸನ್ಗೆ ಏನಾದರೂ ಕರೆದ್ರೆ ಹೋಗ್ತೀರಾ?
ಆ್ಯಸ್ ಆಫ್ ನಾವು ಆಬ್ವಿಯಸ್ಲಿ Karna ಇದೆಲ್ಲ ನಡೀತಿದೆ, ಸೊ ಈಗಂತೂ ಆಪ್ಷನ್ ಇಲ್ಲ. Maybe in future, let's see.
ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಆ ಬಿಗ್ ಬಾಸ್ ಮಿನಿ ಸೀಸನಲ್ಲಿ?
ಅಂದರೆ ಈಗ ಸಿ, ಆ್ಯಸ್ ಅ ಕಂಟೆಸ್ಟೆಂಟ್ ಎಲ್ಲ ಪ್ರತಿಯೊಬ್ಬರು ಹೋದಾಗ ಅಲ್ಲಿ ಫಾರ್ಮ್ಯಾಟೇ ಬೇರೆ ಇರುತ್ತೆ ಆ್ಯಂಡ್ ಅವ್ರ ಮೈಂಡ್ಸೆಟ್ ಬೇರೆ ಇರುತ್ತೆ. ಈಗ ನಾವು ಏನು ಲೈಕ್ ಸೇಮ್ ಚಾನಲ್ ಎಲ್ಲ ಜೊತೆಲಿ ಹೋಗಿರೋದ್ರಿಂದ ಅಲ್ಲಿ it was not the Bigg Boss you watch. ಅದೊಂಥರ ಟ್ರಿಪ್ ಪಿಕ್ನಿಕ್ ಥರ ಇತ್ತು. ಓಕೆ, ಶೂಟಿಂಗ್ ಎಲ್ಲರಿಗೂ ಬೋರ್ ಆಗಿದೆ, ಬನ್ನಿ 5 ದಿನ ಬಿಗ್ ಬಾಸ್ ಅನ್ನೋ ಥರ ಇತ್ತು ಅದು.
ಓಕೆ.